ಕಲ್ಲುಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬುಕ್ಕಸಾಗರ ಗ್ರಾಮದಲ್ಲಿ ಇಂದು ಮನೆ ಮನೆ ಮತಯಾಚನೆಯನ್ನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಕಲ್ಲುಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬುಕ್ಕಸಾಗರ ಗ್ರಾಮದಲ್ಲಿ ಎನ್ ಬಿ ನಾಗರಾಜು, ರಮೇಶ್ ಹಾಗೂ ಪಹಣಿ ಮಂಜುನಾಥ್ ಮತ್ತು ಬಿ ಬಿ ಆರ್ ಬಾಬು ಇವರ ನೇತೃತ್ವದಲ್ಲಿ ಮನೆ ಮನೆ ಮತದಾನ, ಮನೆ ಮನೆ ಮತಯಾಚನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಪುನೀತಾ ಮುನಿರೆಡ್ಡಿ, ರಾಜಪ್ಪ, ಗೌರಮ್ಮ, ಸರಿತಾ ಹಾಗೂ ಮಾಜಿ ಅಧ್ಯಕ್ಷರಾದ ಸುರೇಶ್ ಹಾಗೂ ಬಾಬು, ಬಿ ಎಂ ಮಂಜುನಾಥ್, ಲೋಕೇಶ್, ನಾಗರಾಜು, ಜೈರಾಮ್ ಕೆ ಜೈರಾಮ್, ಮಧು ಹಿರಿಯ ಮುಖಂಡರುಗಳ ಸಮ್ಮುಖದಲ್ಲಿ ಇದೇ ಗ್ರಾಮದ ಬಿಜೆಪಿಯ ಯುವ ಮುಖಂಡರಾದ ಮುನಿರಾಜು, ಮಂಜುನಾಥ್, ಕೃಷ್ಣಪ್ಪ ಹಾಗೂ ಮಹಿಳಾ ಮಹಿಳೆಯರಲ್ಲಿ ಮಂಜು ಮಂಜುಳಾ ಹಾಗೂ ಇನ್ನು ಇತರೆ ನೂರಾರು ಕಾರ್ಯಕರ್ತರು ಬಿಜೆಪಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಇನ್ನು ಎನ್ ಬಿ ನಾಗರಾಜು ಹಾಗೂ B B R Babu, B N Manjunath ರವರು ಇವರನ್ನು ಅದ್ದೂರಿಯಾಗಿ ಹೃತ್ಪೂರ್ವಕವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸ್ವಾಗತಿಸಿದರು.
ರೀತಿಯಾಗಿ ಕೃಷ್ಣಪ್ಪ ಅಂತೇಳಿ ಅವರು ಬುಕ್ಸಾರ್ ಗ್ರಾಮದವರು, ಅವರು ಸಹ ಬೆಳಗ್ಗೆ ನಾವು ಸೇರ್ಪಡೆ ಮಾಡ್ಕೊಂಡು ಮತ್ತೆ ತಾವು ಬಂದಾದ ನಂತರ ಎರಡನೇ ಬಾರಿ ಅವ್ರನ್ನ ಸೇರ್ಪಡೆ ಮಾಡ್ಕೊಂಡು ಅವನು ಸಹ ಬಿಜೆಪಿಯಿಂದ ಇವತ್ತು ಕಾಂಗ್ರೆಸ್ಗೆ ಅವ್ರನ್ನ ಅವ್ರನ್ನೂ ಸಹ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಂಡಿದ್ದೀವಿ. ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಅವ್ರಿಗೂ ಸಹ ಅಭೂತಪೂರ್ವವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಅದೇ ರೀತಿ ಮಂಜಮ್ಮ ಮಂಜಮ್ಮ ಮಂಜಮ್ಮ
ಪಂಚಾಯತಿ ಮಂಜಮ್ಮ ಅವರು ಶ್ರೀ ಶಕ್ತಿ ಗುಂಪಿನ ಶ್ರೀ ಶಕ್ತಿ ಗುಂಪಿನ ಸ್ವಲ್ಪ ಕಾಂಗ್ರೆಸ್ ಇದ್ರು, ಫಸ್ಟ್ ಸ್ವಲ್ಪ ಹಾಗಿದ್ದಾಗ ಇವತ್ತು ಮಲ್ಯದಾಗಿ ಪಕ್ಕ ಕಾಂಗ್ರೆಸ್ ಆಗಿ ಸೇರ್ಪಡೆ ಆಗಿ ಇವತ್ತು ಎಲ್ಲ ಮಹಿಳೆಯರು ಕರ್ಕೊಂಡ್ಬಂದು ಇವತ್ತು ಮುಕ್ತಾರ್ ಗ್ರಾಮದಲ್ಲಿ ಮನೆ ಮನೆ ಪ್ರಚಾರವನ್ನು ಮಾಡಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಸೂಚನೆ ಮಾಡಿದ್ದಾರೆ. ಅವರು ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಬಿಜೆಪಿ ಪಕ್ಷವನ್ನು ತೊರೆದು ಏನಿವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೇನೆ. ಕಾರಣಗಳ ಕಾರಣಾಂತರಗಳಿಂದ ಬಿಜೆಪಿ ಪಕ್ಷವನ್ನು ತೊರೆದು ಕಾ ಕಾಂಗ್ರೆಸ್ ಸೇರ್ಪಡೆ ಎಲ್ಲ ಮಾಡಲಿದ್ದೇನೆ. ಕಾರಣ ಏನಂತ ಹೇಳಿದ್ರೆ, ಬಿ ಜೆ ಪಿಲಿರೋ ಪಕ್ಷದ ನಾಯಕರಿಗೆ ಕಾರ್ಯಕರ್ತನ ಹೇಗೆ ನಡೆಸ್ಕೊಬೇಕು, ದುಡ್ದಂಥವ್ರಿಗೆ ಯಾರು ಹೇಗೆ ಇದು ಮಾಡಬೇಕು ಅನ್ನೋ ಇದು ಕೃತಜ್ಞತೆ ಇಲ್ಲ. ಹಾಗಾಗಿ ನಾನು ಬಿ ಜೆ ಪಿ ತೊರೆದು ಏನು ನಮ್ಮ ಕೃಷ್ಣಣ್ಣವರಾಗ್ಬೋದು, ಹಾಗೆ ಮಂಜು ಅವರಾಗ್ಬೋದು, ಪ್ರತಿಯೊಬ್ಬರು ಬಂದು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀವಿ. ಮುಂದಿನ ದಿನಗಳಲ್ಲಿ ಡಿ ಕೆ ಸುರೇಶ್ ಅವರ ಗೆಲುವಿಗೆ ನಮ್ಮ ಪಣವನ್ನು ತೊಟ್ಟು ಮತಯಾಚನೆ ಮಾಡುತ್ತೇವೆ.
ಹಾಂ ಬುಕ್ಕಸಾಗರ ಗ್ರಾಮದಲ್ಲಿ ನನ್ನ ಆತ್ಮೀಯ ಗೆಳೆಯನಾದಂತಹ ಆರ್ ಮುನ್ರಾಜರು ಹಾಗೂ ನಮ್ಮ ಹಿರಿಯ ಸ್ನೇಹಿತರಾದಂಥ ಕೃಷ್ಣಪ್ಪನವರು ಹಾಗೂ ನಮ್ಮ ಮಹಿಳಾ ಮುಖಂಡರಾದಂಥ ಮಂಜಮ್ಮನವರು ಹಾಗೂ ನಮ್ಮ ಇನ್ನೊಬ್ಬ ಹಿರಿಯರಾದಂತಹ ಮಂಜುನಾಥ್ರವರು, ಬಿ ಎಸ್ ಮಂಜುನಾಥ್ರವರು ಇವತ್ತು ಎಲ್ಲ ಬಿ ಜೆ ಪಿ ಪಕ್ಷ ತೊರೆದು ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆ ಆಗಿದ್ದಾರೆ. ಇವರಿಗೆಲ್ಲರಿಗೂ ಹಾಗೂ ಇವತ್ತಿನ ದಿನ ಇಲ್ಲಿ ಮತಯಾಚನೆಗೆ ಯಾರ್ಯಾರು ಬಂದರೆ ಎಲ್ಲರ ಪರವಾಗಿ ಟೈರ್ ಬಾಬು ಇರ್ಬೋದು, ಲೋಕೇಶ್ ಇರ್ಬೋದು, ಬಿ ಬಿ ಆರ್ ಬಾಬು ಇರ್ಬೋದು, ನಾಗರಾಜ್ ಅವರು ಇರ್ಬೋದು, ಸುರೇಶ್ ಅವರು ಇರ್ಬೋದು, ಎನ್ ಬಿ ನಾಗರಾಜಣ್ಣ ಇರ್ಬೋದು, ಮಂಚನಹಳ್ಳಿ ರಮೇಶಣ್ಣ, ಇನ್ನೂ ಎಲ್ಲ ಹಿರಿಯ ಮುಖಂಡರು, ಯುವ ಮುಖಂಡರು, ಎಲ್ಲರ ಮುಖಾಂತರವಾಗಿ ಎಲ್ಲರಿಗೂ ನಾನು ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಕ್ಷೇತ್ರದ ಅಭ್ಯರ್ಥಿಗಳಂತ ಡಿ ಕೆ ಸುರೇಶ್ ಅವರ ಪರವಾಗಿ ನಾವು ಇವತ್ತು ಕಲ್ಬಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮನೆ ಮನೆಯಲ್ಲಿ ಹೋಗಿ ಮತಯಾಚನೆ ಮಾಡಿದ್ದೇವೆ. ನಾವು ಇವತ್ತು ಮನೆ ಮನೆ ಮತಯಾಚನೆ ಮಾಡಿದ ಸಂದರ್ಭದಲ್ಲಿ ನಮ್ಮೇನು ಲೋಕಸಭಾ ಸದಸ್ಯರು ನನ್ನ ರಾಜಕಾರಣದ ಅನುಭವದಲ್ಲಿ ಇವತ್ತು ನಾವು ಇವ್ರನ್ನ ದೇವೇಗೌಡರು ನೋಡಿದ್ವಿ, ಕುಮಾರಸ್ವಾಮಿ ಅವ್ರನ್ನ ನೋಡಿದ್ದೀವಿ, ಚಂದ್ರಶೇಖರ ಮೂರ್ತಿಯನ್ನು ನೋಡಿದ್ವಿ, ತೇಜಸ್ವಿನಿ ನೋಡಿದ್ವಿ, ಎಂ ಶ್ರೀನಿವಾಸ್ ಅವ್ರು ನೋಡಿದ್ವಿ. ಅವರೆಲ್ಲರೂ ನೋಡಿದಂಥ ಸಂದರ್ಭದಲ್ಲಿ ಅವ್ರು ಏನೋ ಚುನಾವಣಾ ಸಂದರ್ಭದಲ್ಲಿ ಮಾತ್ರ ನಮ್ಮ ಹಳ್ಳಿ ಕಡೆ ಬರ್ತಾಯಿದ್ರು. ನಮ್ಮ ಲೋಕಸಭಾ ಸದಸ್ಯರು ಈ ಈ ಚುನಾವಣೆ ಪ್ರಾರಂಭ ಆದಮೇಲೆ ಮೂರು ಸಾರಿ ಮೂರು ಬಾರಿ ಬಂದಿದ್ದಾರೆ. ಅಂದರೆ ನಮಗೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಿಲ್ಲ, ಶಾಸಕರು ಅವರೇ, ಲೋಕಸಭಾ ಸದಸ್ಯರು ಅವರೇ ಅಂತೇಳಿ ನಮಗೆಲ್ಲ ಶಕ್ತಿಯನ್ನು ತುಂಬಿ ಇವತ್ತು ನಮ್ಮ ಪಕ್ಷವನ್ನು ಬಲವಾಗಿ ಮುನ್ನಡೆಸ್ಕೊಂಡು ಬಂದಿದ್ದಕ್ಕೋಸ್ಕರ ಇವತ್ತು ನಾವೆಲ್ಲರೂ ಶಕ್ತಿಯುತವಾಗಿ ನಿಂತಿದ್ದೀವಿ ನಾವು. ಅದಕ್ಕೋಸ್ಕರ ನಾವೇನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅವರಿಗೆ ನಮ್ಮ ಶಕ್ತಿ ಮೀರಿ ಕೆಲಸ ಮಾಡಬೇಕು. ಯಾಕೆಂದ್ರೆ ನಮ್ಮಂಥ ಸಂಸದರನ್ನ ನಾವು ಕಳ್ಕೊಂಡ್ರೆ ಮತ್ತೆ ನಮಗೆ ಅಂಥ ಸಂಸದರು ಸಿಗೋದಿಲ್ಲ. ಅದಕ್ಕೋಸ್ಕರ ನಾವು ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅವರ ಮಾಡಿರ್ತಕ್ಕಂಥ ಕಾರ್ಯಗಳು, ಅವ್ರು ಮಾಡ್ತಿ ಮಾಡ್ಕೊಂಡು ಬಂದಿರತಕ್ಕಂಥ ಬೆಳವಣಿಗೆ, ಅಭಿವೃದ್ಧಿ ಕಾರ್ಯಕ್ರಮಗಳ ಮೇಲೆ ನಾವೆಲ್ಲ ಮತಯಾಚನೆ ಮಾಡ್ತಾಯಿದ್ದೀವಿ. ಇವತ್ತು ಮತಯಾಚನೆ ಮಾಡ್ತಾಯಿದ್ದೀವಿ. ನಾವು ಎಲ್ಲೇ ಹೋಗಲಿ ನಮಗೆ ಏನು ಕಳೆದ ಬಾರಿ ಕೊಟ್ಟಂಥ ಐದು ಗ್ಯಾರಂಟಿಗಳು, ಅವು ಏನು ಕಳ ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಕೊಟ್ಟಂಥ ಭರವಸೆಗಳು ಏನಿತ್ತು ಅದನ್ನು ಈಡೇರಿಸಿದವರು.
ಮತ್ತು ಸೇರ್ಪಡೆ ಇವತ್ತು ಸೇರ್ಪಡೆ
ಇವತ್ತು ಸೇರ್ಪಡೆ ಅಂತ ಇವತ್ತೇನಾಗಿದೆ ಅಂದರೆ ಬುಕ್ಸಾರ ಗ್ರಾಮದಲ್ಲಿ ಮತಯಾಚನೆ ಮಾಡೋಕ್ಕೆ ಬಂದಂಥ ಸಂದರ್ಭದಲ್ಲಿ ಬೆಳಗ್ಗೆನೆ ನಾವೆಲ್ಲ ಇವ್ರನ್ನೆಲ್ಲ ಏನು ಗೊತ್ತಾ ಮೂರು ಜನ ಸೇರಿಸ್ಕೊಳ್ಬೇಕಂದ್ರೆ ನಮ್ಮ ಮಂಜುವರು, ರಾಜಪ್ಪನವರು, ಸುರೇಶ್ ಅವರು, ಜಯರಾಮ್ ಅವರು, ಇನ್ನೂ ಅನೇಕ ಬಾಬುರವರು, ಇವರೆಲ್ಲರೂ ಏನು ಗೊತ್ತಾ ಬೆಳಗ್ಗೆಯಿಂದ ಅವರೆಲ್ಲ ಮನೆ.
ಎಲ್ಲ ಹೆಣ್ಮಕ್ಳಿಗೂ ಅಕೌಂಟಿಗೆ ಎರಡೆರಡು ಸಾವಿರ ರೂಪಾಯಿ ಅಮೌಂಟ್ ಬರ್ತಾ ಇದೆ. ಎಲ್ಲ ಜನರಿಗೂ ಖುಷಿಯಾಗಿದೆ. ದುಡ್ಡು ತಿನ್ನೋರು ಇದ್ದಾರೆ, ದುಡಿಯೋ ಇರೋರು ಇಂಥವ್ರು ಮನೇಲಿ ಇದ್ದಾರೆ. ಅವರಿಂದ ಅದರಿಂದ ಎಷ್ಟೋ ಜನರಿಗೆ ಹೆಲ್ಪ್ ಆಗ್ತಾ ಇದೆ. ಮತ್ತೆ ನುಡಿದಂತ ನಡೆದ ಸರ್ಕಾರ ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷನೇ. ಇದುವರೆಗೂ ಯಾರೇ ಆಗಿರ್ಲಿ ನಮ್ಮನ್ನ ಹೇಗೆ ಏನು ಅಂತ ಮನೆವರೆಗೂ ಬಂದು ಯಾವುದು ಕೇಳೋ ಅಂಥವ್ರು ಪಕ್ಷಗಳು ಯಾವುದು ಸಿಗಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ನಾವು ಯಾವ ರೀತಿ ಮತ ಚಲಾಯಿಸಿ ನಮ್ಮ ಅಕ್ಕನ ತೋರಿಸಿ ನಾವು ಗೆಲ್ಸ್ಕೊಂತೀವೋ ಅದೇ ರೀತಿ ನಾವು ಯಾವತ್ತಿದ್ರೂ ಮುಂದೆ ಬರ್ಬೋದು. ಎಲ್ಲೋ ಇರೋ ಮೋದಿಜಿಗೆ ನಾವು ಅವರಿದ್ದಾರೆ ಇವರಿದ್ದಾರೆ ಅಂತ ನಾವು ಹೇಳ್ಕೊಂಡು ತಿರ್ಗಕ್ಕಾಗಲ್ಲ. ಅಕ್ಕಪಕ್ಕದಲ್ಲಿರೋ ಅಂಥ ಜನರಿಗೆ ಗೆಲ್ಸಿ ಅವರಿಂದ ನಮ್ಗೆ ಏನು ಸಹಾಯ ಬೇಕೋ ಅದನ್ನ ನಾವು ಅವ್ರ ಮನೆ ಬಾಗಿಲು ನಮ್ಮ ಮನೆ ಬಾಗಿಲು ಬಂದು ನಿಂತು ಕೇಳೋರ್ಗೆ ನಾವೆಲ್ಲ ರೀತಿಯ ಕಾರ್ಯಗಳು ಮಾಡ್ಕೊಡ್ಬೋದು. ನಮ್ಗೆ ಎಲ್ಲ ಲೇಡೀಸ್ ಪಕ್ಷ ಪರವಾಗಿ ನಾನು ಕೇಳ್ಕೊಳ್ಳೋದೊಂದೇ, ಎಲ್ಲ ಹೆಣ್ಮಕ್ಳು ಕಾಂಗ್ರೆಸ್ಗೆ ವೋಟ್ ಮಾಡಿ.
ಮಂಜುಳಾ ಅಂತೇಳಿ ಬುಕ್ಕಸಾಗರ ಗ್ರಾಮದಲ್ಲಿ ವಾಸವಾಗಿದ್ದೀವಿ. ನಾವು ಕಾಂಗ್ರೆಸ್ ಪಕ್ಷದಲ್ಲಿ ತುಂಬ ವರ್ಷಗಳಿಂದ ಇದೇ ಒಂದು ವೋಟ್ ಹಾಕ್ಕೊಂಡು ಮತ್ತೆ ಕಾಂಗ್ರೆಸ್ನ ಗೆಲ್ಲಿಸ್ಕೊಂಡು ಮಹಿಳೆಯರಿಗೆ ಏನು ಬೇಕೋ ಅನುಕೂಲ ಮಾಡಿಕೊಂಡು ಎಲ್ಲ ರೀತಿಲೂ ಒಂದು ಸ್ತ್ರೀಶಕ್ತಿ ಸಂಘ ಆಗಿರ್ಬೋದು, ಒಂದು ಸೂಕ್ತಿ ನಿಧಿ ತಗೊಳ್ಳೋ ತವಿಂದ ಆಗಿರ್ಬೋದು ಮಹಿಳೆಯರು, ಮತ್ತೆ ಒಂದು ಲೋನ್ ತಗೊಳ್ಳೋ ತವಿಂದ ಆಗಿರ್ಬೋದು, ಈಗ ನಮಗೋಸ್ಕರ ಒಕ್ಕೂಟಗಳು ಅಂತ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಎಂ ಬಿ ಕೆ ಅಂತೇಳಿ ಮಹಿಳೆಯರಿಗೆ ಅಂತ ಒಂದೊಂದು ಲೀಡ್ರ್ ಮಾಡಿಕೊಟ್ಟಿದ್ದಾರೆ. ಅವ್ರ ಕಡೆಯಿಂದನೂ ಅನುಕೂಲ ಆಗ್ತಾ ಇದೆ, ಈ ಕಡೆಯಿಂದನೂ ಅನುಕೂಲ ಆಗ್ತಾ ಇದೆ. ಮತ್ತು ಈಗ ಬಂದು ಈಗ ಸರ್ಕಾರದ ಕಡೆಯಿಂದ ಮಹಿಳೆಯರಿಗೆ ಒಂದು ಅನ್ನಭಾಗ್ಯ ಆಗಿರ್ಬೋದು, ಸಿ ಒಂದು ಏನು ಇವಾಗ ಏನು ಕೊಡ್ತಾ ಇದ್ದಾರೆ ಎರಡು ಎರಡು ಸಾವಿರ ಅಮೌಂಟ್ ಆಗಿರ್ಬೋದು, ದುಡ್ಡು ಮುಖ್ಯ ಅಲ್ಲ, ನಮಗೆ ಪಕ್ಷ ಮುಖ್ಯ. ನಾವು ಕಾಲದಿಂದ ಏನು ಮಾಡ್ಕೊ ಬಂದಿದ್ದೀವಿ, ಕಾಂಗ್ರೆಸ್ನ ಗೆಲ್ಸ್ಕೊ ಬಂದಿದ್ದೀವಿ. ನಮ್ಮ ಕಾಂಗ್ರೆಸ್ ಎಪ್ಪತ್ತು ವರ್ಷದಿಂದನೂ ಕಾಂಗ್ರೆಸ್ ಇದೆ. ಈಗ ಸೆಂಟ್ರಲ್ ಬಂದಿರೋದು ಬೇರೆ ಬೇರೆ ಪಕ್ಷಗಳು. ನಮಗೆ ಕಾಂಗ್ರೆಸ್ ಏನಿದೆ ಅದನ್ನು ನಾವು ಗೆಲ್ಸ್ಕೊತ ಹೋಗ್ತಾ ಇದ್ರೆ ನಾವು ಹೆಣ್ಮಕ್ಳು ಇನ್ನು ಮುಂದೆ ಮುಂದೆ ನಮ್ಗೆ ಎಷ್ಟೋ ಬೆಲೆ ಕಡಿಮೆ ಇತ್ತು, ಹೆಣ್ಮಕ್ಳಿಗೆ ಎಲ್ಲೋದ್ರೂ ಬೆಲೆ ಕಡಿಮೆ ಇತ್ತು. ಈ ಕಾಂಗ್ರೆಸ್ ಪಕ್ಷದಿಂದ ನಮಗೆ ಒಂದಷ್ಟು ಬೆಲೆ ಅಂತ ಸಿಕ್ಕಿದೆ, ಒಂದು ನೆಲೆ ಅಂತ ಸಿಕ್ಕಿದೆ. ಹೆಣ್ಮಕ್ಳು ಎಲ್ಲೇ ಹೋಗಿ ನಿಂತ್ರು ಮಹಿಳೆಯರು ಅಂತ ಗುರುತಿಸ್ತಾರೆ ಇವತ್ತು ನಮ್ಮನ್ನ ಅಂತಂದ್ರೆ ಕಾಂಗ್ರೆಸ್ ಪಕ್ಷ ನಮ್ಮನ್ನ ಮಹಿಳೆಯರನ್ನ ಗುರುತಿಸ್ತಾ ಇದೆ ಅಂತಂದ್ರೆ ಇವತ್ತು ಅದು ಕಾಂಗ್ರೆಸ್ ಪಕ್ಷ. ಅದಕ್ಕೋಸ್ಕರ ಅಯ್ಯೋ ಮಹಿಳೆಯರು ಬಂದ್ರಪ್ಪ ಫಸ್ಟ್ ಜಾಗ ಬಿಡಿ, ಎಂತ ಮೆಂಬರ್ ಆಗಿರ್ಬೋದು, ಎಂತ ಚೇರ್ಮನ್ ಆಗಿರ್ಬೋದು, ಮತ್ತೆ ಒಂದು ರಾಜಕಾರಣಿ ಇರ್ಬೋದು, ಮಹಿಳೆಯರಿಗೆ ಜಾಗ ಕೊಡಿ. ಎಲ್ಲಿ ಬಂತು ಆ ಗೌರವ? ಕಾಂಗ್ರೆಸ್ ಇಂದ ಬಂತು ಆ ಗೌರವ.
ಬುಕ್ಸಾಗರ.
ನಮ್ಗೆ ಮಹಿಳೆಯರ ಕಡೆಯಿಂದ ಎಷ್ಟು ಅನುಕೂಲ ಮಾಡ್ಕೊಟ್ಟಿದ್ದಾರೆ ಅಂತಂದ್ರೆ ಮಹಿಳೆಯರು ನಾವು ಇವತ್ತು ಹೇಳ್ಕೊಂತ ಇದ್ದೀವಿ ಹೆಮ್ಮೆಯಿಂದ, ಒಂದು ಸಂತೋಷದಿಂದ, ಒಂದು ಗರ್ವದಿಂದ.
ಹ್ಞೂ, ಬಾ. ಪಾಣಿ ಮಂಜಣ್ಣ ತೋಟ ಅಂತ ಹೇಳ್ತೀನಿ ಬಾ.
ನಾವು ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ಪಾಣಿ ಮಂಜಣ್ಣ ತೋಟ, ಬುಕ್ಕಸಾಗರ, ಬುಕ್ಕಸಾಗರ.
ಸಾಗರದಿಂದ ಮಾತಾಡ್ತಿದ್ದೇನೆ. ನನ್ನ ಓಟು ಫಸ್ಟ್ನೇ ಓಟು ಕಾಂಗ್ರೆಸ್ಸಿಗೆ. ನನಗೆ ತುಂಬ ಹಕ್ಕುಗಳು ದೊರಕಿದೆ. ಎರಡು ಸಾವಿರ ರೂಪಾಯಿ ಆಗಿರ್ಬೋದು, ಮತ್ತು ಕರೆಂಟ್ ಬಿಲ್ ಆಗಿರ್ಬೋದು, ಎಲ್ಲ ಇದೆ ನಮಗೆ. ಮತ್ತು ಕೆಲವು ಜನರಿಗೆ ರೇಷನ್ ಕಾರ್ಡ್ಗೆ ಅಮೌಂಟ್ ಬರ್ತಿಲ್ಲ, ಎರಡು ಸಾವಿರ ರೂಪಾಯಿ ಬರ್ತಿಲ್ಲ, ಅವರಿಗೂ ಮಾಡಿಕೊಡ್ಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ. ನಮಗೆ ಓದೋದಕ್ಕೆಲ್ಲ ಸ್ಕಾಲರ್ಶಿಪ್ಪು, ಪಿ ಜಿ ಎಲ್ಲ ಸಿಗುತ್ತಿದೆ ಅಷ್ಟೆ.
ಹೆಸರು ದಿವ್ಯಾ, ನಾನು ಕಸಿನಕುಂಟೆ ಗ್ರಾಮದಲ್ಲಿದ್ದೀನಿ. ನಮ್ಮ ನನ್ನ ಫಸ್ಟ್ ಓಟ್ ಇದು ಕಾಂಗ್ರೆಸ್ಗೆ.